ನಿಮ್ಮ ಮಾಧ್ಯಮ ಸ್ನೇಹಿತರಿಗೆ ಧನ್ಯವಾದ ಹೇಳ್ತಾ ಲಾಸ್ಟ್ ಪ್ರೆಸ್ ನಾವು ಏನು ಸ್ಕೂಲ್ ಬಸ್ ಎಫ್ ಸಿಗಳು ಕೊಡ್ಲಿ ಕೊಟ್ಟರೆ ನಮ್ಮ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರ್ ಅದನ್ನು ಸೀರಿಯಸ್ ಆಗಿ ತಗೊಂಡು ಎಚ್ಚೆತ್ಕೊಂಡು ಸ್ಟೇಟಲ್ಲೆಲ್ಲ ಕಾರ್ಯ ನಡೆಸಿ ಸುಮಾರು ಸಾವಿರ ಗಿಟ್ಲು ಬಸ್ ಬಸ್ಗಳನ್ನ ಎಫ್ ಸಿ ಮಾಡೋ ಕಾರ್ಯ ಇವತ್ತು ಮಾನ್ಯ ಸಾರಿಗೆ ಸಚಿವರು ಮಾಡಿಸಿದ್ದಾರೆ ಧನ್ಯವಾದಗಳು ನಾನು ಮೊದಲೇ ಹೇಳಿದ್ದೆ ಅವ್ರ ಸ್ವಭಾವ ಒಳ್ಳೇದು ಅಂತ ಅವ್ರ ಗಮನಕ್ಕೆ ಬಂದರೆ ಸಾಕು ಮಾಡಿಸ್ತಾರೆ ಅಂತ ನನ್ನ ನಂಬಿಕೆ ಸ್ಪೀಟ್ ಹೇಳಿದ್ದೆ ಈ ಫ್ರಾಡ್ ಲೆಂಟ್ ಆಗಿ ರಿಜಿಸ್ಟರ್ ಆಗದಿರ ಎಲ್ಲೂ ಅನ್ಇನ್ಕಾರ್ಪೊರೇಟೆಡ್ ಅಂತ ಅನ್ಇನ್ಕಾರ್ಪೊರೇಟೆಡ್ ಯಾವುದೇ ಕಂಪನಿ ಯಾವುದೇ ಮನಿ ಲೆಂಡಿಂಗ್ ಆಕ್ಟ್ ರಿಜಿಸ್ಟರ್ ಆಗ್ತೀರಾ ಸುಮಾರು ಪ್ರೈವೇಟ್ ಫೈನಾನ್ಸರ್ಸ್ ಈ ಗಾಡಿಗಳಿಗೆ ಫೈನಾನ್ಸ್ ಕೊಡ್ತಿದ್ದೇನೆ ಇವರು ಯಾರು ಎತ್ತ ಏನು ಸರ್ಕಾರಕ್ಕೆ ಸರ್ಕಾರಕ್ಕೆ ಇದ್ರ ಬಗ್ಗೆ ಗಮನ ಇಲ್ಲ ಡೇಟಾ ಇಲ್ಲ ಮೊನ್ನೆ ಅಧಿವೇಶನದಲ್ಲಿ ನಮ್ಮ ಮಿನಿಸ್ಟರ್ ಸಾಹಿಟ್ ಫೈನಾನ್ಸಿಯರ್ಸ್ ನಲ್ವತ್ತು ಸಾವಿರ ಕೋಟಿ ಬ್ಲಾಕ್ ಮನಿಯಲ್ಲಿ ಇವರು ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ಮಿನಿಸ್ಟರ್ ಒಂದು ಅಸೆಂಬ್ಲಿಯಲ್ಲಿ ಒಂದು ಹೇಳಿಕೆ ಇದೆ ಈ ಪ್ರೈವೇಟ್ ಫೈನಾನ್ಸಿಯರ್ಸ್ ಯಾರಂದ್ರೆ ಈ ಗಾಡಿಗಳಿಗೆ ತೀರಾ ಹೋಟೆಲ್ ಇರ್ತಾರೆ ಆಟೋಗಳು ಸಣ್ಣ ಸಣ್ಣ ಕಾರ್ ಮಿಡಿಲ್ ಕ್ಲಾಸ್ ಲೋವರ್ ಮಿಡಿಲ್ ಕ್ಲಾಸ್ ಅವ್ರ ಕಾರ್ಗಳು ಟಾಟಾ ಎಸಿಗಳು ಓಲರ್ಗೆ ಈ ಪ್ರೈವೇಟ್ ಫೈನಾನ್ಸಿಯಲ್ ಫೈನಾನ್ಸ್ ಕೊಟ್ಟು ಅವ್ರ ಹತ್ರ ಟ್ವೆಂಟಿ ತ್ರೀ ಟು ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಬಡ್ಡಿ ದರದಲ್ಲಿ ವಸೂಲಿ ಮಾಡುತ್ತಾರೆ ಇವ್ರಿಗೆ ವಸೂಲಿ ಮಾಡಕ್ಕೆ ರಿಕವರ್ ಮತ್ತು ಸೀಸ್ ಮಾಡಕ್ಕೆ ಲೋಕಲ್ ರೋಗ್ ಎಲಿಮೆಂಟ್ಸ್ ನ ಇವರು ಒಂದೊಂದು ಊರಲ್ಲಿ ಇಟ್ಕೊಳ್ತಾರೆ ಇದು ನಮ್ಮ ಚಿಂತಾಮಣಿ ಚಿಕ್ಕಬಳ್ಳಾಪುರ ಕೋಲಾರ ಕೆ ಜಿ ಎಫ್ ಕಡೆ ಜಾಸ್ತಿ ಇದೆ ಇವರೆಲ್ಲೂ ಕನಿಷ್ಠ ಸಹ ಒಂದು ಮುನ್ಸಿಪಲ್ ಲೈಸೆನ್ಸ್ ಪಡೆದಿರಲ್ಲ ಒಂದು ಜಿ ಎಸ್ ಟಿ ಪಡೆದಿರಲ್ಲ ಸ್ಯಾಕ್ಟರ್ ರಿಜಿಸ್ಟರ್ ಆಗಿರಲ್ಲ ಆರ್ ಬಿ ಐ ತರ ಲೈಸೆನ್ಸ್ ತಗೊಂಡಿರಲ್ಲ ಮನಿ ಲೆಂಡಿಂಗ್ ಕರ್ನಾಟಕ ಸ್ಟೇಟ್ ಮನಿ ಲೆಂಡಿಂಗ್ ಆಕ್ಟ್ ಅಲ್ಲೂ ಲೈಸೆನ್ಸ್ ಪಡ್ತೀರ ಒಂದು ಒಂದು ಲೈಸೆನ್ಸ್ ಒಂದು ಪೇಪರ್ ಇದ್ದರೆ ಅವರು ಕೆಲಸ ಮಾಡ್ತಾ ಇರ್ತಾರೆ ಇದು ಇವತ್ತು ನಿಮ್ಮ ಮಾಧ್ಯಮದಲ್ಲಿ ಹೇಳ್ತಾ ಇದ್ದೀವಿ ಮುಂದೆ ಬರೋ ದಿನ ಮೇಲೆ ಇದು ಸ್ಟೇಟ್ ಮೀಡಿಯಾದಲ್ಲಿ ನಾವು ಹೇಳ್ತೀವಿ ಇವರು ಹೈರ್ ಪರ್ಚೇಸ್ ಅಂತ ಒಂದು ಬಂದಿರ್ತದೆ ಅದಕ್ಕೆ ಅಡ್ಡ ಇಟ್ಕೊಂಡು ಇವರು ಬಟ್ ಹೈರ್ ಪರ್ಚೇಸ್ ಏನಂದ್ರೆ ಇಟ್ಸ್ ಎ ಕೈಂಡ್ ಆಫ್ ಅಗ್ರಿಮೆಂಟ್ ಅದು ರೆಂಟ್ ಅಗ್ರಿಮೆಂಟ್ ಹಾಕೊಂತೀರ ಲೀಸ್ ಅಗ್ರಿಮೆಂಟ್ ಹಾಕೋತೀರಾ ಸೊ ಇಟ್ಸ್ ನಾರ್ಟ್ ಅ ಪ್ರೊಸೀಜರ್ ಅದನ್ನ ಇವ್ರು ಅಡ್ಡ ಮಾಡ್ಕೊಂಡು ಮಾಡ್ತಾ ಇದ್ದಾಗ ನಮ್ಮ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಇನ್ ಇನ್ ಕೆ ಎಲ್ ಜೋಹರ್ ವರ್ಸಸ್ ದ ಸ್ಟೇಟ್ ಅಲ್ಲಿ ನಮ್ಮ ಸುಪ್ರೀಂ ಕೋರ್ಟ್ ಹೇಳಿದೆ ಇಲ್ಲಿ ಕೆ ಎಲ್ ಜೋಹರ್ ಕಂಪ್ನಿ ವರ್ಸಸ್ ಡೆಪ್ಯೂಟಿ ಕಮಿಷನರ್ ಕಮರ್ಷಿಯಲ್ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ ವಿತ್ ದ ಡಿಸ್ಗೈಸ್ ಆಫ್ ಹೈರ್ ಪರ್ಚೇಸ್ ಆಕ್ಟ್ ಇನ್ ದ ಡಿಸ್ಗೈಸ್ ಆಫ್ ಹೈರ್ ಪರ್ಚೇಸ್ ಆಕ್ಟ್ ನೀವು ಫೈನಾನ್ಸ್ ಬಿಸ್ನೆಸ್ ಮಾಡಕ್ ಬರಲ್ಲ ಹೈರ್ ಪರ್ಚೇಸ್ ಇಸ್ ಅ ಪ್ರೋಸೆಸ್ ಯಾರೇ ಈಗ ನಮ್ಮ ಡಿ ಆರ್ ಎ ಆರ್ ಮನಿ ಲೆಂಡಿಂಗ್ ಆಕ್ಟ್ ಎಕ್ಸಿಕ್ಯೂಟಿವ್ ಆಫೀಸರ್ಸ್ ಇವರು ನಾವು ಹೈರ್ ಪರ್ಚೇಸ್ ಆಕ್ಟ್ ಅಲ್ಲಿ ಸಬ್ಸ್ಟೆನ್ಸ್ ನೋಡ್ಬೇಕು ಇವ್ರ ಹೈರ್ ಪರ್ಚೇಸ್ ಕೊಟ್ಟಿದ್ದಾರೆ ಕೊಟ್ಟಾರ ಈಗ ನಾನೇ ಮೊದ್ಲು ಓನರ್ ಇರ್ತೀನಿ ಗಾಡಿದು ನಾನು ಮೊದ್ಲೇ ಓನರ್ ಈ ತರ ಹತ್ರ ಹೋದ್ರೆ ದುಡ್ಡು ಕೊಡ್ತಾನೆ ದುಡ್ಡು ಕೊಡ್ತೇನೆ ಅದು ಕ್ಲಿಯರ್ಲಿ ಇದು ಬಡ್ಡಿ ಫೈನಾನ್ಸ್ಗೆ ದುಡ್ಡು ಲೆಕ್ಕ ನನ್ಗೆ ಪರ್ಚೇಸ್ ದುಡ್ಡು ಕೊಡ್ತಾ ಇಲ್ಲ ಈ ಹೈರ್ ಪರ್ಚೇಸ್ ಆಕ್ಟ್ ನೋಡಿ ಇವರೇ ನಮ್ಮ ಟೂ ತೌಸಂಡ್ ಟೆನ್ ಅಲ್ಲಿ ನಮ್ ಟ್ರಾನ್ಸ್ಪೋರ್ಟ್ ಕಂಪನಿ ಸರ್ಕುಲರ್ ಬಿಟ್ಟಿರ್ತಾರೆ ನಮ್ಮ ಆಲ್ ಆರ್ ಡಿಯೋಸ್ ಇವ್ರ ಗಾಡಿದು ಎಚ್ ಪಿ ಎಂಟ್ರಿನ ಎಂಡಾರ್ಸ್ ಮಾಡುವಾಗ ನೀವು ನೋಡ್ಕೊಂಡು ಮಾಡಿ ಇವ್ರು ಲೈಸೆನ್ಸ್ ಪಡೆದಿದಾರೋ ಇಲ್ಲೋ ಲೀಗಲ್ ಇಲ್ಲೋ ಇಲ್ಲ ಅಂತ ಹೇಳಿಬಿಟ್ಟು ಒಂದು ಸರ್ಕುಲರ್ ಕೊಟ್ಟಿರ್ತಾರೆ ಆ ಸರ್ಕುಲರ್ ಗೆ ಕೆಲವು ಪ್ರೈವೇಟ್ ಫೈನಾನ್ಸಿಯರ್ಸ್ ಚಾಲೆಂಜ್ ಮಾಡಿರ್ತಾರೆ ಹೈಕೋರ್ಟ್ ಅಲ್ಲಿ ಅದೇ ಅದು ಫ್ಯಾಶ್ ಆಗಿತ್ತು ಸರ್ಕುಲರ್ ಬಟ್ ಸರ್ಕುಲರ್ ಜಜ್ಮೆಂಟ್ ಹೇಳ್ತದೆ ದ ಕಮಿಷನರ್ ಡಸ್ ನಾಟ್ ಪವರ್ ಅಂಡರ್ ಸೆಕ್ಷನ್ ಫಿಫ್ಟಿ ಒನ್ ದ ಮೋಟರ್ ವೆಹಿಕಲ್ ಆಕ್ಟ್ ಟು ಇಶ್ಯೂ ಸರ್ ಸರ್ಕುಲರ್ ಹೌವರ್ ನೋಡಿ ಮುಂದೆ ಜಜ್ಮೆಂಟ್ ಇರೋದು ಹೌ ಎವರ್ ಇಟ್ ಈಸ್ ಫಾರ್ ದ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅಂಡರ್ ದ ಕರ್ನಾಟಕ ಮನಿ ಟು ಟೇಕ್ ಆಕ್ಷನ್ ಅಗೇನ್ಸ್ಟ್ ಇಲ್ಲಿಗಲ್ ಮನಿ ಲೆಂಡರ್ಸ್ ಆರ್ ಪ್ರೊವೈಡಿಂಗ್ ಫೈನಾನ್ಸ್ ಟು ದೀಸ್ ವೆಹಿಕಲ್ಸ್ ಅಂತ ಕಂಟಿನ್ಯೂಟಿ ಜಡ್ಜ್ಮೆಂಟ್ ಇರೋದು ಆವಾಗ ಇದು ಟೂ ತೌಸಂಡ್ ಲೆವೆನ್ ಅಲ್ಲಿ ಒಂದು ಜಡ್ ಬರೋದು ಇದನ್ನ ಕಮಿಷನರ್ ಅವರು ಮತ್ತೆ ಸೊಸೈಟೀಸ್ಗೆ ಬರೀತಾರೆ ಸರ್ ಈ ರೀತಿ ಜಜ್ಮೆಂಟ್ ಆಗಿದೆ ನೀವು ಇದನ್ನ ಚಾಲೆಂಜ್ ಮಾಡಿ ನಿಮ್ ನಿಮ್ ಪವರ್ಸ್ ಇದೆ ಚಾಲೆಂಜ್ ಮಾಡೋಕ್ಕೆ ಆಸ್ ಎ ಕಮೀಷ್ನರ್ ನನಗಿಲ್ಲ ಅಂತ ಹೇಳಿ ಅವ್ರು ಮಾಡಲ್ಲ ಈತ ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಅಡಿಸ್ನಲ್ ರಿಜಿಸ್ಟ್ರಾರ್ ಫಾರ್ ಕೋಆಪ್ರೇಟಿವ್ ಸೊಸೈಟಿಸ್ ಬಾಲಶೇಖರ್ ಅಂತ ಆತ ಆವಾಗ ಲೀಗಲ್ ಸೆಲ್ ಅಲ್ಲಿ ಇದ್ದಾಗ ಜೆ ಆರ್ ಆಗಿದ್ದಾಗ ಈ ಪ್ರೈವೇಟ್ ಫೈನಾನ್ಸ್ ಅವರು ಒಂದು ಪತ್ರ ಬರೀತಾರೆ ಸ್ವಾಮಿ ನಂದು ನಿಮ್ ವ್ಯಾಪ್ತಿ ಮನಿ ಲೆಂಡಿಂಗ್ ವ್ಯಾಪ್ತಿಗೆ ಬರ್ತದ ಇಲ್ಲ ಹೇಳಿ ಅಂತ ಅವರೇ ಕೇಳೋದು ಪತ್ರ ಅದಕ್ಕಿ ಉತ್ತರ ಕೊಡೋದು ಇಲ್ಲ ಸ್ವಾಮಿ ನೀವು ಬರೋಲ್ಲ ನಮ್ಮ ವ್ಯಾಪ್ತಿಯಲ್ಲಿ ನೀವು ಆರಾಮಾಗಿ ದಂಧೆ ಮಾಡ್ಕೊಡಿ ಇದು ಈ ಕೊಟ್ಟಿರೋ ಪತ್ರ ಸುಮಾರು ಮೂರು ಜಜ್ಮೆಂಟ್ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ವಿರುದ್ಧ ಇದೆ ಮತ್ತೆ ಕರ್ನಾಟಕ ಹೈಕೋರ್ಟ್ ಒಂದ್ ಜಜ್ಮೆಂಟ್ ವಿರುದ್ಧ ತರ ಇವ್ರಿಗೆ ಪತ್ರ ಬರೆದು ಕೊಟ್ಟ ಈತ ಬರೆದು ಕೊಟ್ಟರು ಪತ್ರದ ಮೇಲೆ ಇವತ್ತು ದಂಧೆ ನಡೆಸ್ತಿದಾರೆ ಹೈರ್ ಪರ್ಚೇಸ್ ಹಾಕೊಂಡು ಈ ದಂಧೆಯಿಂದ ಜನರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಇವರು ರೀಕವರ್ ಮಾಡೋದು ಇವರು ಅಕೌಂಟ್ರು ರೋಡಿಗಳು ಹೆಂಗೆ ವಸೂಲಿ ಮಾಡ್ತಾರೆ ಏನ್ ಬಡ್ಡಿದಾರೆ ಇವರು ಯಾರು ಕೇಳಬಾರ್ದು ಇವ್ರಿಗೆ ಮೊನ್ನೆ ಸಿದ್ದರಾಮಯ್ಯ ಅವರು ಮೈಕ್ರೋ ಫೈನಾನ್ಸ್ ಬಗ್ಗೆ ಒಂದು ಆರ್ಡಿನೆನ್ಸ್ ತರೋದು ಅದನ್ನ ಮತ್ತೆ ಇವರು ಚಾಲೆಂಜ್ ಮಾಡಿದ್ದಾರೆ ನಾವು ಬರಲ್ಲ ನಿಮ್ ವ್ಯಾಪ್ತಿಗೆ ಆ ಜಸ್ಟಿಸ್ ಫಾರ್ ಅವರು ನೀವ್ ಬರಲ್ಲ ಅಂತ ಕೊಟ್ಟಿದ್ದಾರೆ ಆದ್ರೆ ನೀವ್ ಹೈ ಪರ್ಚೇಸ್ ಮುಕ್ ಹಾಕೊಂಡು ನೀವು ಬಡ್ಡಿ ದಂಧೆ ನಡೆಸಂಗಿಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ ಸುಪ್ರೀಂ ಕೋರ್ಟ್ ಗಿಂತ ದೊಡ್ಡದೆ ಆಗಿಲ್ಲ ನಿಮಗೆ ಸುಭಾತ್ ಜ್ಮೆಂಟ್ ಹೇಳಿದೆ ಮತ್ತೆ ಇನ್ನೊಂದು ದಂಧೆ ಇಟ್ಕೊಂಡಿದ್ದಾರೆ ಆ ಏನಂದ್ರೆ ಈ ರಿಜಿಸ್ಟರ್ಡ್ ಎನ್ ಡಿ ಎಫ್ ಸಿ ಇರ್ತದೆ ರಿಜಿಸ್ಟರ್ ಆಗಿರ್ತದೆ ಇವರು ಸಬ್ಫೈನಾನ್ಸಿಯರ್ ಅಂತ ಹೇಳ್ಬಿಟ್ಟು ಕೆಲವರು ಕೆಲಸ ಮಾಡ್ತಾರೆ ಇದು ಒಂದು ಮುತ್ತುತು ಅಂತ ದೊಡ್ಡ ದೊಡ್ಡವಿದ ಎಚ್ ಡಿ ಎಫ್ ಸಿ ಇವರು ಇವ್ರತ್ರ ನಾವ್ ಫೈನಾನ್ಸಿಯರ್ಸ್ ಅಂತ ಕೆಲಸ ಮಾಡ್ತಾರೆ ಬಟ್ ಫೈನಾನ್ಸಿಯರ್ಸ್ ಗೆ ಲಿಮಿಟೆಡ್ ಪವರ್ಸ್ ಕೊಟ್ಟಿದ್ದಾರೆ ಆರ್ ಬಿ ಐ ಬಟ್ ಸಬ್ ಫೈನಾನ್ಸಿಯರ್ಸ್ ಮುಕ್ ಅನ್ಕೊಂಡು ಇವ್ರು ಓ ದುಡ್ಡಲ್ಲಿ ಇವ್ರು ಟ್ರಾನ್ಸಾಕ್ಷನ್ ಮಾಡ್ತವ್ರೆ ಇವ್ರ ಓನ್ ಅಕೌಂಟ್ ಇಂದ ಬಡ್ಡಿ ಕೊಡ್ತವ್ರೆ ಇವ್ರದ್ದು ಓನ್ ಪರ್ಸನಲ್ ಅಕೌಂಟ್ ಇಂದ ಬಡ್ಡಿ ಕೊಡ್ತಾರೆ ಇದೆಲ್ಲ ಕೊಡಕ್ ಬರಲ್ಲ ಸುಪ್ರೀಂ ಕೋರ್ಟ್ ಹೇಳ್ತಿದೆ ನೀನ್ ಕೊಡ್ಬೇಕಾ ನಮ್ಮ ಹತ್ರ ಬಂದು ಲೈಸನ್ಸ್ ತಗೋ ವಿಶಿಷ್ಟ ನೋಡಿ ಅವಾಗ ಕಮಿಷನರ್ ಒಂದು ಪತ್ರ ಬರ್ತಿರ್ತಾರೆ ಟ್ರಾನ್ಸ್ಪೋರ್ಟ್ ಕಮಿಷನರ್ ಆರ್ ಬಿ ಐ ಆ ಪತ್ರದಲ್ಲಿ ಸ್ಪಷ್ಟವಾಗಿರ್ತೇನೆ ನೋ ಇಂಡಿವಿಜುವಲ್ ಆರ್ ಪಾರ್ಟ್ನರ್ಶಿಪ್ ಫಾರ್ಮ್ ರನ್ ಆಫ್ ಎನ್ ಬಿ ಎಫ್ ದ ಆರ್ ಬಿ ಐ ಯಾರು ಇಲ್ಲಿ ಸಿಂಗಲ್ ಒನ್ ಪರ್ಸನ್ ಹಾಕಬಹುದು ಸೀಲ್ ಹಾಕಬಹುದು ಕೊಟ್ಟರೆ ಆರ್ ಟಿ ಅವರು ಅದನ್ನ ಅದೇನು ಎಂಡರ್ಸ್ ಮಾಡ್ಕೊಡ್ಬೇಕು ಹೆಚ್ ಪಿ ಹೆಚ್ ಪಿ ಎಂಟ್ರಿ ಫೈನಾನ್ಸ್ ಎಂಟ್ರಿ ಅಂತ ಅರ್ಥ ಆಗ್ತದಾ ಇವತ್ತು ನಾನು ಸ್ಪಷ್ಟನೆ ಮಾಡಕ್ ಬಂದಿದ್ದೀನಿ ಆರ್ ಡಿ ಆರ್ ನಮ್ಮ ಜಿಲ್ಲೆಗಳಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಇವ್ರಿಗೆ ಎನಾರ್ಮಸ್ ಪವರ್ ಇದೆ ಮನಿ ಲೆಂಡಿಂಗ್ ಆಕ್ಟ್ ಅಲ್ಲಿ ಇವ್ರ ವಿರುದ್ಧ ಆಕ್ಷನ್ ತಗೊಳಕ್ಕೆ ಇದೊಂಥರ ವೈಟ್ ಕಾಲರ್ ಮಾಫಿಯಾ ಇದು ರಿಪೀಟ್ ವೈಟ್ ಕಾಲರ್ ಮಾಫಿಯಾ ಇದಕ್ಕೆ ಈ ಲೋಕಲ್ ಗುಂಡಾಸ್ ಇರ್ತಾರದ ಇವ್ರಿಗೆ ರಿಕವರ್ ಮಾಡಕ್ಕೆ ಇವ್ರದ್ದು ಪೊಲೀಸ್ದು ಒಂದು ಎಕ್ಸೆಸ್ ಇರ್ತದೆ ಅಂಡರ್ಸ್ಟ್ಯಾಂಡಿಂಗ್ ಈಗ ನಿನ್ ಸೀಸ್ ಮಾಡಿದ್ರೆ ಪೊಲೀಸ್ ಸ್ಟೇಷನ್ಗೆ ಹೋದ್ರು ಪೊಲೀಸ್ ಇನ್ಸ್ಪೆಕ್ಟರ್ ಅವ್ರ ಫೇವರ್ ಆಗಿ ಬಡವ್ರಿಗೆ ಬಡೂರಿಗೆ ನ್ಯಾಯ ಬಡವ್ರಿಗೆ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ತ್ರೀ ಪರ್ಸೆಂಟ್ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ವರೆಗೂ ಬಡ್ಡಿ ತಿನ್ನೋದು ಇವರು ಇವ್ರಿಗೆ ಈಗ ಲೋಕಲ್ ಗುಟಾಸ್ ಗೆ ಬ್ಯಾಕ್ ಸಪೋರ್ಟ್ ಇರ್ತದೆ ಸ್ವಾಮಿ ಈಗ ಅನ್ಯಾಯ ಆಗಿದೆ ದೌರ್ಜನ್ಯ ಮಾಡಿ ನನ್ ಗಾಡಿ ಸೀಜ್ ಮಾಡ್ಕೊಂಡ್ ಬಂದಿದ್ದಾರೆ ನನ್ನ ಮೇಲೆ ದೌರ್ಜನ್ಯ ಮನೆ ಹತ್ರ ಬಂದು ಗಲಾಟೆ ಮಾಡ್ತಿದ್ದಾರೆ ಆ ನನ್ಗೆ ಹೊಡಿತವ್ರೆ ಇವ್ರು ಲೋಕಲ್ ಗುಂಡಾಸು ಫೈನಾನ್ಸ್ ಗುಂಡಾಸು ಅಂದ್ರೆ ಪೊಲೀಸ್ ಅವರು ನೋಡಿ ಏನ್ ಹೇಳ್ತಾರೆ ನಮ್ ಡಿ ಜಿ ಪಿ ಏನ್ ಹೇಳ್ತಾರೆ ಪ್ರೈವೇಟ್ ಸೆಟಲ್ಮೆಂಟ್ಸ್ ಮಾಡಂಗಿಲ್ಲ ಪೊಲೀಸ್ ಸ್ಟೇಷನ್ ಅಲ್ಲಿ ಅಂತಾರೇಸ್ ಇದೆ ಕೇಸ್ ಮಾಡ್ಬೇಕು ಇವ್ ಯಾರಾದ್ರೂ ಹೊಡೆದಿದ್ರೆ ಅದು ಅವ್ನು ಕೊಟ್ಟು ಎಫ್ಐಆರ್ ಕೊಟ್ಟರೆ ಆರ್ ಮಾಡಬೇಕು ಮಾಡಲ್ಲ ಸೆಟಲ್ಮೆಂಟ್ ಕುಡಿಸ್ತಾರೆ ಈ ಬಡವ ಬಡ್ಡಿ ಸಮೇತ ಕಟ್ಟಬೇಕು ಇದು ಪೊಲೀಸ್ ಸ್ಟೇಷನ್ ಅಲ್ಲಿ ಎಲ್ಲಿ ನ್ಯಾಯ ಸಿಗೋದು ಪೊಲೀಸ್ ಸ್ಟೇಷನ್ಗೆ ಬಟ್ ಅಟ್ಯಾಕು ಹಮ್ಲೆ ಆಗಿದೆ ಅಂದ್ರೆ ಬಂದಾಗ ರಿಜಿಸ್ಟರ್ ಇದು ಆರ್ ಫಾರ್ ಕೋಪರೇಟಿವ್ ಆರ್ ದೇ ಹ್ಯಾವ್ ಅಲ್ಟಿಮೇಟ್ ಪವರ್ಸ್ ಟು ಟೂ ರಿಜಿಸ್ಟರ್ಡ್ ಎಫ್ಐಆರ್ ಅಗೇನ್ಸ್ಟ್ ಸಚ್ ಇಲಿಗಲ್ ಮನಿ ಲೆಂಡರ್ಸ್ ಪಾರ್ ಮನಿ ಲೆಂಡ್ರಿಂಗ್ ಆಕ್ಟ್ ಏನೋ ಹೈರ್ ಪರ್ಚೇಸ್ ಆಕ್ಟ್ ಬರ್ತೀರಾ ನೀವು ಅಂತ ಹೇಳ್ಬಿಟ್ಟು ಇವತ್ತು ಇವರು ಕೈ ಚಾಚ್ಕೊಂತವ್ರೆ ಆಫೀಸರ್ಸ್ ಇಲ್ಲ ಸುಳ್ಳು ಸುಪ್ರೀಂ ಕೋರ್ಟ್ ಅಲ್ಲಿ ಮೂರು ಜಜ್ಮೆಂಟ್ ಆಗಿದೆ ಇದು ಹೈ ಪರ್ಚೇಸ್ ಮುಕ್ಕವಾಡ ಹಾಕೊಂಡು ಯಾರು ಬಡ್ಡಿ ದಂಧೆ ಮಾಡಬಾರ್ದು ಅಂತ ಇದನ್ನ ಗಮನಕ್ಕೆ ಇಡಬೇಕು ಈ ಜಜ್ಮೆಂಟ್ಸ್ ರಿವೈಸ್ ಆಗಿಲ್ಲ ಈ ಜಜ್ಮೆಂಟ್ಸ್ ರಿವೈಸ್ ಆಗಿಲ್ಲ ಎರಡನೇದು ಹೈ ಪರ್ಚೇಸ್ಟೀನ್ ಸೆವೆಂಟಿ ಟು ಅದು ನೋಟಿಫಿಕೇಶನ್ ಆಗಿದ್ದ ನೋಟಿಫಿಕೇಶನ್ ಆಗಿಲ್ಲ ಅಸೆಂಬ್ಲಿ ಇಟ್ಟಿದ್ರು ಪ್ರಸ್ತಾಪ ಮಾಡಿದ್ರು ಪಾರ್ಲಿಮೆಂಟ್ ಅಲ್ಲಿ ಡೆಲ್ಲಿ ನೋಟಿಫೈಡ್ ಆಗಿಲ್ಲ ಟೂ ತೌಸಂಡ್ ಫೈವ್ ಅಲ್ಲಿ ರಿಪೀಲ್ಡ್ ಹೈ ಪರ್ಚೇಸ್ ಆಕ್ಟ್ ಮಾಡ್ತಾರೆ ಇವರು ಈ ಪ್ರೈವೇಟ್ ಫೈನಾನ್ಸಸ್ ಎಷ್ಟು ನೋಡಿ ಇಲ್ಲಿ ಇರ್ತದೆ ಇಟ್ಸ್ ಎ ಸ್ಕೇಲ್ ಆಫ್ ಡಿಫರ್ಡ್ ಪೇಮೆಂಟ್ ಏನಿರ್ತದೆ ಬಟ್ ಎ ಡಿಸ್ಗೈಸ್ ಲೋನ್ ಅಗ್ರಿಮೆಂಟ್ ಅಂಡರ್ ದ ಲೇಬಲ್ ಆಫ್ ಹೈರ್ ಪರ್ಚೇಸ್ ಕೆನ್ ಬಿ ಟ್ರೀಟೆಡ್ ಆಸ್ ಮನಿ ಲೆಂಡಿಂಗ್ ಅಂಡರ್ ದ ಕರ್ನಾಟಕ ಮನಿ ಲೆಂಡರ್ಸ್ ಆಕ್ಟ್ ಇದು ಸುಪ್ರೀಂ ಕೋರ್ಟ್ ಹೇಳಿದ್ರು ಅಂದ್ರೆ ಹೈರ್ ಪರ್ಚೇಸ್ ಮುಕ್ವಾಡ ಹಾಕೊಂಡು ನೀವು ಲೋನ್ ಅಗ್ರಿಮೆಂಟ್ ಮಾಡ್ಕೊಂಡ್ರೆ ಇದು ಮನಿ ಲೆಂಡಿಂಗ್ ಆಕ್ಟ್ ಅಲ್ಲಿ ಬರ್ತದೆ ಹೈರ್ ಪರ್ಚೇಸ್ ಇಸ್ ಅ ಪ್ರೋಸೆಸ್ ಇಟ್ಸ್ ನಾಟ್ ಎ ಸಬ್ಸ್ಟೆನ್ಸ್ ಅದ್ರಲ್ಲಿ ಏನಿರ್ತದೆ ಕಂಟೆಂಟ್ ಅನ್ನೋದು ನೋಡ್ಬೇಕು ನಾವು ಗ್ರೆಂಟ್ ಅಗ್ರಿಮೆಂಟ್ ಲೀಸ್ ಅಗ್ರಿಮೆಂಟ್ ಇರ್ತದೆ ಆ ಪ್ರಕಾರ ಇರ್ತದೆ ಅಗ್ರಿಮೆಂಟ್ ಹೈರ್ ಪರ್ಚೇಸ್ ಅಗ್ರಿಮೆಂಟ್ ಅದು ಅದನ್ನ ನೀವು ಮಿಸ್ಯೂಸ್ ಮಾಡಿಕೊಂಡು ನಾವು ಮನಿ ಲೆಂಡಿಂಗ್ ಅಂತ ಕೊಡ್ತೀವಿ ಅಂತ ಹೇಳ್ಬಾರ್ದು ಈ ಸಬ್ ಫೈನಾನ್ಸಿಯರ್ಸ್ ಅಂತ ಹೇಳಿದೆ ಅಲ್ಲ ಅದಕ್ಕೆ ಸೇರಿ ಬೀಸರ್ ಹತ್ರ ಅವ್ರದ್ದು ದಬ್ಬಾಳಕೆ ಜಾಸ್ತಿ ಆಗುತ್ತೆ ಅವರೇ ರಿಜಿಸ್ಟರ್ಡ್ ಎನ್ ಬಿ ಎಫ್ ಸರ್ ಎಂ ಡಿ ಎಫ್ ಸಿ ತರ ದಂಧೆ ನಡೆಸಿದಾರೆ ಅವ್ರಿಗೆ ರೀಕವರ್ ಮಾಡೋಕೆ ಪವರ್ಸ್ ಇಲ್ಲ ಐ ಮೀನ್ ಅವ್ರ ಗೆ ದುಡ್ಡು ಹಾಕ್ಸ್ಕೊಳ್ಳೋಕ ಪವರ್ ಇಲ್ಲ ಅವ್ರ ಅಕೌಂಟ್ ಇಂದ ಅವ್ರ ಬೇರೆ ಅವ್ರ ಅಕೌಂಟ್ ಹಾಕೋಕ್ಕೂ ಕರ್ನಾಟಕ ಫೈನಾನ್ಸ್ ಅಂತಿದೆ ಈತ ಸಬ್ ಫೈನಾನ್ಸ್ ಈತ ನಾವು ಅವ್ರಿಗೆಲ್ಲ ನಾವು ನಾವು ಲೀಗಲ್ ನೋಟಿಸಸ್ ಇಶ್ಯೂ ಮಾಡ್ತಾ ಇದ್ವಿ ನಾವು ಆರ್ ಬಿ ಐ ಇದ್ರ ಬಗ್ಗೆ ಬರೀತೀವಿ ಸರ್ಕಾರ ನಾನು ಹೇಳೋದು ಟಾಟಾ ಎಸ್ ತ್ರೀ ವೀಲರ್ ಆಟೋ ಪ್ಯಾಸೆಂಜರ್ ಆಟೋ ಓಡಿಸ್ಕೊಂಡು ಇವರು ಈ ರೀತಿ ಲೋನ್ ಕೊಟ್ಟು ದಬ್ಬಾಳಿಕೆ ಮಾಡ್ತಿದಾರಲ್ಲ ಇದ್ರ ಬಗ್ಗೆ ಸರ್ಕಾರ ಎಲ್ಲಿ ಕಾಳಜಿ ತೋರಿಸ್ತಾ ಇದೆ ಆಫೀಸರ್ಸ್ ಇವ್ರ ಏನ್ ಆಕ್ಷನ್ ತಗೊಂತವ್ರೆ ಈ ವೈಟ್ ಕಾಲರ್ ದಂಧೆಗೆ ಈ ಆಫೀಸರ್ಸ್ ಎಲ್ಲ ಸಾಥ್ ಇದೇ ಪೊಲೀಸರು ಆ ಒಂದು ಯಾರಾದ್ರೂ ಮೊಬೈಲ್ ಕಳ್ಳ ಸಿಕ್ ಬಿಟ್ರೆ ಹಿಡಿದ್ಬಿಟ್ಟು ಕೂಡ್ಸಿ ಬಿಟ್ಟು ಫೋಟೋ ಶೂಟ್ ಎಲ್ಲಾ ಮಾಡಿಬಿಟ್ಟು ಈ ಈ ಈ ಕೋಟಿಗಿಟ್ಲ ನಡಿತದಲ್ಲ ಒಂದೊಂದು ಫೈನಾನ್ಸಿಯರ್ ನಮ್ ಚಿಂತಾಮಣಿಲಿ ನೂರಾರು ಗಾಡಿಗಳು ಕೊಟ್ಟಿದನ್ರಿ ಅವ್ನ್ ಲೈಸೆನ್ಸ್ ಇಲ್ಲ ಇವತ್ತು ಒಂದು ಕಿರಾಣ ದುಕಾಣಿ ಒಂದ್ ಲೈಸೆನ್ಸ್ ಇಲ್ಲ ಅಂದ್ರೆ ಕಿರಾಣ ದುಕಾನ್ ಓಪನ್ ಮಾಡಕ್ ಆಗಲ್ಲ ಗೊತ್ತಿದೆ ಅಲ್ವಾ ಸಣ್ಣ ಒಂದ್ ಪ್ರಾವಿಜನ್ ಓಪನ್ ಮಾಡಕ್ ಆಗುತ್ತೇಲ್ರಿ ಇವ್ರಿಗೆ ಒಂದ್ ಲೈಸೆನ್ಸ್ ಇಲ್ಲ ಇವ್ರು ರಿಕವರ್ ಮಾಡಿದ್ದೆ ರಿಕವರಿ ಬಗ್ಗೆ ಸ್ಮಾರ್ಟ್ ಜಜ್ಮೆಂಟ್ಸ್ ಇದೆ ಇದೇ ಪ್ರೊಸೀಜರ್ ರಿಕವರ್ ಮಾಡಬೇಕು ಬ್ಯಾಂಕ್ಸ್ ಎಲ್ಲ ಗೊತ್ತಲ್ಲ ನಿಂಗೆ ಹೆಂಗ ರೀರ್ ಆ ಬೇರಾ ಆಕ್ಟ್ ಅಪ್ಲೈ ಮಾಡಿ ರಿಕವರ್ ಮಾಡಬೇಕು ಅಂತಾನೆ ಸುಪ್ರೀಂ ಕೋರ್ಟ್ ಎಲ್ಲ ಹೇಳಿದ್ರಿ ನೋಡಿ ಈ ಮೂರ್ ಜಡ್ಜ್ಮೆಂಟ್ ಹೇಳ್ತೀನಿ ಸುಂದರಂ ಫೈನಾನ್ಸ್ ವರ್ಸಸ್ ಸ್ಟೇಟ್ ಆಫ್ ಕೇರಳ

ಒನ್ ಶುಡ್ ಲುಕ್ ಇನ್ ಟು ದ ಸಬ್ಸ್ಟೆನ್ಸ್ ಆಫ್ ದ ಅಗ್ರಿಮೆಂಟ್ ನಾಟ್ ಟು ದ ಪ್ರೋಸೆಸ್ ಆಫ್ ದ ಅಗ್ರಿಮೆಂಟ್ ಅಂತ ಅಗ್ರಿಮೆಂಟ್ ಅಲ್ಲಿ ಕಂಟೆಂಟ್ ಏನಿದೆ ಅಸಲ್ಲಿ ಓನರ್ ಯಾರು ಓನರ್ ಇದ್ನ ಗಾಡಿ ಅವನು ಇದನ್ನ ನಿನ್ನ ಹತ್ರ ತಗೊಂಡಿದ್ದಾನ ನಿನ್ನ ಹತ್ರ ತಗೊಂಡ್ರೆ ಗಾಡಿ ಅವಾಗ ನೀನು ಹೈ ಪರ್ಚೇಸ್ ನಾನೇ ಮೊದ್ಲೇ ಓನರ್ ಇರ್ತೀನಿ ಕೊಡ್ತಾರೆ ಅದನ್ನ ಏನೋ ಬಡ್ಡಿಗೆ ಕರೆಕ್ಟಾ ಇದನ್ನ ಅರ್ಥ ಮಾಡ್ಕೋಬೇಕು ಇದನ್ನ ನಮ್ಮ ಸ್ಟೇಟ್ ಅಥಾರಿಟೀಸು ಮಿಸ್ಯೂಸ್ ಮಾಡ್ಕೋಬಾರ್ದು ಮತ್ತೆ ಆತ ಬಾಲೇಟ್ ಅಂತ ಹೇಳಿದೆಲ್ಲ ಅವ್ರ ವಿರುದ್ಧ ನಾವು ಕಂಟೆಂಪ್ಟ್ ಪ್ರೊಸಿಡಿಂಗ್ಸ್ ಮೂವ್ ಮಾಡ್ತಾ ಇದ್ವಿ ಕೋರ್ಟ್ ಅಲ್ಲಿ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಆದೇಶದ ವಿರುದ್ಧ ಈ ಅಡಿಷನಲ್ ರಿಜಿಸ್ಟ್ರಾರ್ ಆವಾಗ ಲೀಗಲ್ ಸೆಲ್ ಇದ್ದ ಜೆ ಆರ್ ಅಲ್ಲಿ ಆತ ಇವ್ರಿಗೆ ರೈಟಿಂಗ್ ಅಲ್ಲಿ ಲೆಟರ್ ಕೊಟ್ಟುದು ಆ ಲೆಟರ್ ಸಮೇತ ನಾನು ಇವರೆಲ್ಲ ಪಡ್ಕೊಂಡಿದ್ರು ಇವ್ರಿ ಯಾರ ಅವನ್ ಯಾರು ಇದೇ ಕಾನ್ಸ್ಟಿಟ್ಯೂಷನ್ ಬಾಡಿ ಐ ಮೀನ್ ಕಾನ್ಸ್ಟಿಟ್ಯೂಷನ್ ಕೋರ್ಟ್ ಕಾನ್ಸ್ಟಿಟ್ಯೂಷನ್ ಕೋರ್ಟ್ ವಿರುದ್ಧ ಹೋಗಿ ಅವ್ರಿಗೆಲ್ಲ ವ್ಯವಸ್ಥೆ ಮಾಡ್ಕೊಡಕ್ಕೆ ಇಂಥ ಆಫೀಸರ್ಸ್ ಏನ್ ಬರ್ಕೊಟ್ಟಿದಾರಲ್ಲ ಅಂದ್ರ ಮೇಲೆ ಇವ್ರದ್ದು ಏನ್ ದಂಧ ನಡೆಸ್ತಿದಾರಲ್ಲ ಇದರಿಂದ ಸಮಾಜದಲ್ಲಿ ಚಾಸ್ ಎರಪ್ಟ್ ಆಗ್ತಾ ಇರೋದು ಗಲಾಟೆಗಳು ಗೊಂದಲಗಳು ಇಂತ ಅಡ್ಡ ಫೈನಾನ್ಸ್ ಗಳಿಗೆ ದಾರಿ ಮಾಡ್ಕೊಟ್ರು ಇಂಥ ಆಫೀಸರ್ಸ್ ವಿರುದ್ಧ ನಾವು ಕಂಟೆಂಟ್ ರಿ ಮೂವ್ ಮಾಡ್ತಾ ಇದೀವಿ ಜಜ್ಮೆಂಟ್ ವಿರುದ್ಧ ಕೊಟ್ಟಿದ್ದಾರೆ ಒಂದು ಲೈಸೆನ್ಸ್ ಇಲ್ದಿರೋ ದಂಧೆ ಮಾಡ್ತಿದಾರೆ ನಮ್ಮ ಈ ಪೊಲೀಸ್ ಇಲಾಖೆ ನಮ್ಮ ಸಹಕಾರ ಇಲಾಖೆ ಇವರೆಲ್ಲ ಎಚ್ಚೆತ್ಕೊಂಡು ನಿಮ್ಗೆ ಬೇಕಾದ ಡೀಟೇಲ್ಸ್ ಕೊಡ್ತೀವಿ ಈಗ ನಾವು ಎಲ್ರಿಗೂ ಪತ್ರ ಬರೀತೀವಿ ನಾವು ಕನ್ಸ್ಯೂಮರ್ ಕೋರ್ಟ್ಸ್ ಇಂಡಿವಿಜುವಲ್ ಕನ್ಸ್ಯೂಮರ್ ಕೋರ್ಟ್ಸ್ ನಾವು ಯಾರಾದ್ರೂ ನಮ್ಮ ಹತ್ರ ಬಂದ್ ಬಂದಿದ್ದಾರೆ ಒಂದು ಮೂರ್ನಾಲ್ಕು ಜನ ಅವ್ರ ಪ್ರಕರಣಗಳು ಕನ್ಸ್ಯೂಮರ್ ಕೋರ್ಟ್ ಅಲ್ಲಿ ನಾವು ದಾಖಲೆ ಮಾಡಿ ಫ್ರೀ ಆಫ್ ಕಾಸ್ಟ್ ನಾವು ಮಾಡ್ಕೊಡ್ತೀವಿ ಯಾಕಂದ್ರೆ ಇವೆಲ್ಲ ನಿಲ್ ನಿಲ್ಬೇಕು ಸಮಾಜದಲ್ಲಿ ಇದು ಸಮಾಜಕ್ಕೆ ಒಳ್ಳೆ ಅಲ್ಲ ಇವರು ಇವೆಲ್ಲ ನಲ್ವತ್ತು ಸಾವಿರ ಕೋಟಿ ಮಿನಿಸ್ಟರ್ ಸ್ಟೇಟ್ಮೆಂಟ್ ಪ್ರಕಾರ ಬ್ಲಾಕ್ ಮನಿ ಕರ್ನಾಟಕದಲ್ಲಿ ಇಂಥವು ಈ ಪ್ರೈವೇಟ್ ಫೈನಾನ್ಸ್ ಓಡತಾ ಇದೆ ಸರ್ಕಾರ ಹೆಂಗ್ ಮಾಡ್ತಾ ಇದೆ ಹೆಂಗ್ ಮಾಡ್ತಾ ಇದೆ ಸರ್ಕಾರ ಕ್ರಮ ತಗೋಬೇಕಲ್ಲ ಈ ವಿರುದ್ಧ ಆ ಇವತ್ತು ಕ್ರಮ ತಗೊಂಡಿಲ್ಲ ಈ ವಿರುದ್ಧ ನಾವು ಸರ್ಕಾರಕ್ಕೆ ಬರೀತಾ ಇದೀವಿ ಆ ಸರ್ಕಾರ ಸಹಕಾರ ಇಲಾಖೆಗೆ ಬರೀತಾ ಇದೀವಿ ಆರ್ ಬಿ ಐಗೂ ಬರೀತಾ ಇದೀವಿ ಏನೋ ಕೆಲವೊಂದು ಕನ್ಸ್ಯೂಮರ್ ಕೋರ್ಟ್ಸ್ ಅಲ್ಲೂ ಕೇಸಸ್ ಮಾಡ್ತಾ ಇದ್ವಿ ನಮ್ಮ ಹತ್ರ ಆಲ್ರೆಡಿ ಮೂರ್ನಾಲ್ಕು ಜನ ಅವರು ಬಂದಿದ್ದಾರೆ ಮುಂದೆ ಇದನ್ನ ನಾವು ಹಾಗೆ ಸರ್ಕಾರಿ ಇಲಾಖೆ ರೆಸ್ಪಾನ್ಸ್ ನೋಡ್ಕೊಂಡು ನಾವು ಹೈಕೋರ್ಟ್ ಹೋಗಿ ಅದು ಇವ್ರ ವಿರುದ್ಧ ಒಂದು ನಿಟ್ಟುಕಟ್ಟ ಕ್ರಮ ನಾವು ಜರ್ಸಿ ಜರ್ಸ್ತೀವಿ ನಾವು ಸರ್ಕಾರಕ್ಕೂ ಇವ್ರ ವಿರುದ್ಧ ಕ್ರಮ ಜರುಸಕ್ಕೆ ತಮ್ಮ ಮನವಿ ಮಾಡ್ಕೊತೀವಿ ಇದು ನೋಡಿ ಒಂದು ಕಾನೂನು ಪ್ರಕ್ರಿಯೆ ಬಂದಾಗ ಇವ್ರೇನ್ ಹೇಳ್ತಾರೆ ನಾವು ಹೈರ್ ಪರ್ಚೇಸ್ ಆಕ್ಟ್ ಬರ್ತೀವಿ ಅಂತ ಹೈಲ್ ಪರ್ಚೇಸ್ ಆಕ್ಟ್ ಗೆ ಗೌರ್ನಿಂಗ್ ಮಾಡಿ ಇಲ್ಲ ಐ ಮೀನ್ ಅದನ್ನ ನೋಡೋದು ಅದ್ರ ಯಾರ್ ಕಂಟ್ರೋಲ್ ಅಲ್ಲಿ ಈಗ ರೆಂಟ್ ಅಗ್ರಿಮೆಂಟ್ ಮಾಡಿದ್ರೆ ಅದಕ್ಕೆ ಇಲಾಖೆ ರೆಂಟ್ ಅಗ್ರಿಮೆಂಟ್ ಅದಕ್ಕೆ ಇಲಾಖೆ ಇಲ್ಲ ಸೊ ಹಾಯರ್ ಪರ್ಚೇಸ್ ಬರ್ತೀವಿ ಅಂತ ಹೇಳ್ಬಿಟ್ಟು ಇವರು ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಕನ್ಫ್ಯೂಸ್ ಮಾಡಿಸ್ತಿದ್ದಾರೆ ನಾನ್ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಲ್ಲ ಸುಪ್ರೀಂ ಕೋರ್ಟ್ ಗಿಂತ ದೊಡ್ಡದು ಯಾವ ಸುಪ್ರೀಂ ಕೋರ್ಟ್ ಅಲ್ಲಿ ಸುಮಾರ್ ಮೂರು ಜಜ್ಮೆಂಟ್ಸ್ ಆಗಿದೆ ಮತ್ತೆ ಆ ಜಜ್ಮೆಂಟ್ಸ್ ವೈಸ ಆಗಿಲ್ಲ ಏನ್ ಹೇಳ್ತದೆ ಸುಪ್ರೀಂ ಕೋರ್ಟ್ ನೀವು ಇದ್ರದ್ದು ಹೈಪರ್ಚ ಅಗ್ರಿಮೆಂಟ್ ಅಲ್ಲಿ ಸಬ್ಸ್ಟೆನ್ಸ್ ನೋಡಿ ಹೈಪರ್ಚೇಸ್ ಕೊಡಬಹುದು ಬಟ್ ಸಬ್ಸ್ಟೆನ್ಸ್ ಓನರ್ ಯಾರು ಇವ್ರು ಅದನ್ನ ಮುಪ್ಪಾಡ ಎಲ್ಲಾದ್ರೂ ಫೈನಾನ್ಸ್ ಕೊಡ್ತಿದಾರ ಬರೀ ಬಡ್ಡಿ ದಂಧೆ ಮಾಡ್ತಿದಾರ ಇದನ್ನ ಅಧಿಕಾರಿಗಳು ನೋಡೋ ತೋರಿದೆ ಅದು ಅದನ್ನ ಕಂಡು ಬಂದಾಗ ಏನ್ ಮಾಡ್ಬೇಕು ಅಧಿಕಾರಿಗಳು ಇವ್ರ ಮಾಡ್ತಾರೆ ಆ ಜಜ್ಮೆಂಟ್ ನಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳೋ ಅಧಿಕಾರಿಗಳು ಅಧಿಕಾರಿ ಅಲ್ಲ ತಿಳ್ಕೊಬೇಕಲ್ಲ ಅಧಿಕಾರಿ ಈಗ ಆ ಮನಿ ಲೆಂಡಿಂಗ್ ಅಲ್ಲಿ ಏನೇನ್ ಜಜ್ಮೆಂಟ್ಸ್ ಆಗಿದೆ ಎಲ್ಲ ಮೇಲೆ ಇರ್ಬೇಕಲ್ಲ ನಾನೇ ಇಟ್ಕೊಂಡು ಅವರೇ ಒಂದು ಒಂದು ಆ ಸ್ಟೇಟ್ಮೆಂಟ್ ಬರ್ಬೇಕಲ್ಲ ನಾನು ಕೊಡ್ತಾ ಇದ್ದೀನಿ ನಿಮ್ ಕನ್ಫ್ಯೂಸಿನ್ ಸ್ಟೇಟ್ಮೆಂಟ್ ಸುಪ್ರೀಂ ಕೋರ್ಟ್ ಜಟ್ಮೆಂಟ್ ಈ ರೀತಿ ರಿವೈಸ್ ಆಗಿಲ್ಲ ಇವ್ ವಿರುದ್ಧ ಗಮನ ಜರಿಸೋಕೆ ಇವರಿಗೆ ಅಲ್ಟಿಮೇಟ್ ಪವರ್ಸ್ ಇದೆ ಅಲ್ಟಿಮೇಟ್ ಪವರ್ ಇದೆ ದೇ ಕ್ಯಾನ್ ಗೋ ಆಫ್ಟರ್ ದೇ ದೇ ಕೆನ್ ದ ಪವರ್ ಟು ಸರ್ಚ್ ರೆಸಿಸ್ಟರ್ ಎಫ್ ಆರ್ ಸೀಸ್ ಎಲ್ಲ ಮಾಡೋಕ್ ಪವರ್ ಇದೆ ಬಟ್ ಮಾಡಲ್ಲ ಸಮ್ಥಿಂಗ್ ಇಸ್ ಆ ಪೊಲೀಸ್ ಅವ್ರ ಕಥೆ ನಿಂಗೆ ಹೇಳ್ಬಿಟ್ಟಿದೀನಿ ಹಾ ಪೊಲೀಸ್ ಅವ್ರ ನಿರ್ಲಕ್ಷ್ಯ ಪೊಲೀಸ್ ಅವರು ಆ ಲೋಕಲ್ ಗೂಂಡು ಅವ್ರದ್ದು ನೆಕ್ಸಸ್ ಇರ್ತದಲ್ಲ ಸಹಜವಾಗಿ ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಇರ್ತದ ಕೆಲ ಕೆಲವು ಲೋಕಲ್ ರೋಗ ಎಲಿಮೆಂಟ್ಸ್ಗೆ ಅವರು ಸಹಕಾರದಲ್ಲಿ ಈ ಅಮಾಯಕಂದು ಯಾರು ಕೇಳ್ತಾರೆ ಆ ಈಗ ಪ್ರೈವೇಟ್ಸರ್ ಹತ್ರ ಏನೇನು ಇರ್ತದೆ ಮಝಲ್ ಪವರ್ ಇದೆ ಮನಿ ಪವರ್ ಇದೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಪೊಲಿಟಿಕಲ್ ಪವರ್ ಇದೆ ಇವನ್ ಯಾರು ಟಾಟಾ ಎಸ್ಪೈಡಾನ್ಸ್ ಹಾಸ್ಕೊಂಡ್ ಹತ್ರ ಏನಿದೆ ಏನ್ ಇರ್ತದೆ ಸಾಯಂಕಾಲ ದುಡ್ಕೊಂಡ್ ಮನೆಗೆ ತಗೊಂಡು ಹೋಗೋಷ್ಟು ಬಿಟ್ಟು ಏನಿರಲ್ಲ ಇವ್ರು ಕಡಿವಾಣ ಆಗ್ಬೇಕು ಇವರು ಇಲ್ಲಿಗಲ್ ಆಗಿ ಇಷ್ಟಿಷ್ಟು ದಂಧೆ ನಡೆಸಿದ್ದಾರೆ ಇವ್ರಿಗೆ ಸರ್ಕಾರ ಕಡಿವಾಣ ಆಗ್ಬೇಕು ನಾನು ಇದ್ರ ಬಗ್ಗೆ ಈಗ ಯಾರಾದ್ರೂ ಸಹಕಾರ ಈಗ ಮುಂದೆ ಬಂದ್ರೆ ಅವ್ರಿಗೂ ನಾವು ಪ್ರಸ್ತಾಪ ಮಾಡ್ತೀವಿ ಕಾನೂನು ಬಹಳ ಸೈಟ್ ಇದೆ ಮುಖವಾಳ ಹಾಕೊಂಡು ಈ ಕೆಲಸ ಮಾಡಬೇಡಿ ನೀವು ಬಟ್ಟೆ ದಂಧೆ ಮಾಡ್ತಾ ಇದ್ರೆ ನಮ್ಮ ಹತ್ರ ಮನಿ ಲಾಂಡ್ರಿಂಗ್ ಆಕ್ಟ ಲೈಸೆನ್ಸ್ ತಗೊಂಡೇ ಮಾಡ್ಬೇಕು ಅಂತಿದೆ ಒಬ್ಬನು ಒಂದು ಲೈಸೆನ್ಸ್ ತಗೊಂಡಿಲ್ಲ ರೀ ಹೋಗ್ನು ಒಂದು ಲೈಸೆನ್ಸ್ ತಗೊಂಡ್ವಿ ಸುಮಾರು ಜನ ಹಂಗೆ ಇದ್ದಾರೆ ಅವ್ರ ವಿರುದ್ಧ ನಾವು ಕೋರ್ಟ್ ಹೈಕೋರ್ಟ್ ಅವ್ರಿಗು ನಮ್ ತಾಕತ್ತು ಅಲ್ಲರಿಗೂ ಹೋಗಿ ನಾವು ಫೈಟ್ ಮಾಡೇ ಮಾಡ್ತೀವಿ ಜನರಿಗೆ ಅನುಕೂಲ ಆಗಲಿ ಅಂತಷ್ಟೇ ನಮ್ಮ ಹೋರಾಟ